ಅಜ್ಜಿ ಅಜ್ಜಿ ಬಾ ವರಕ. ಏಯ್ ಏನೇ ಜೈರೋಹಿಣಿ, ಇಷ್ಟು ಮಟ್ಟದಲ್ಲಿ ಜೋರಾಗಿ ಗತ್ತಕ್ಕೆ ಹೋಗ್ತಿ, ಏನು ಹೇಳು? ಹ್ಞೂ ಅಪ್ಪ ಅಜ್ಜಿ ಅಂತ ಹೇಳಿ ಎಷ್ಟು ಮರ್ಯಾದೆ ಕೊಟ್ಟ ನಾವು. ನಾನು ನಮ್ಮಮ್ಮನವೇ, ನಮ್ಮಮ್ಮನ್ಗೆ ಇಲ್ದಾರದ್ರೆಲ್ಲ ದ್ರೋಹ ಬಗೀತಿದ್ದೀರಾ. ಅಪ್ಪ ನೋಡಿದ್ರೆ ನನ್ಗೆ ಒಂದು ರೂಪಾಯಿ ರೊಕ್ಕ ಕೊಡಲ್ಲ, ಅವ ಅಯ್ಯಮ್ಮಂಗ ಐನೂರು ರೂಪಾಯಿ ರೊಕ್ಕ ಕೊಡ್ತಾನ. ಐದು ರೂಪಾಯಿ ಪ್ರಾಜೆಕ್ಟ್ ಮಾಡಬೇಕು ಕೊಡು ಅಂದ್ರೆ ಕೊಡ್ದಂಗ ಅಯ್ಯಮ್ಮಂಗ ಐನೂರು ರೂಪಾಯಿ ಕೊಡ್ತಾನ. ಕೊಟ್ಲಿ ತಕ, ನಮ್ಮಪ್ಪ ಯಾವತ್ತಿದ್ರು ನಮ್ಮಮ್ಮನ ಹತ್ರಕ್ಕೆ ಬರಬೇಕು, ತಿಳ್ಕೊಳ್ಳಿ. ಓಹೋ, ನಿಮ್ಮಮ್ಮಂಗೆ ಮಾತ್ರ ದುರಂಕರ ಐತಿ ಅನ್ಕೊಂಡಿದ್ದೆ ಕಣೆ, ನಿನಗೂ ಭಾಳ ಐತಿ. ಏನ್ ಕೊಬ್ಬಲೆ ಮರ್ಯಾದೆ ಆಡಕತ್ತಿ? ನಮ್ಮಮ್ಮ ಒಳ್ಳೆ ಸಂಸ್ಕೃತಿ ಕಲ್ಸವಳೆ, ನಮ್ಮನೇನು ಮನೆ ಹಾಳು ಮಾಡೋ ಬುದ್ಧಿ ಕಲ್ಸಿಲ್ಲ ನಿಮ್ ಥರ. ಅಪ್ಪ ನಮ್ಮಮ್ಮ ಇದ್ರು ನೀವೇ ಇನ್ನೊಂದು ಹುಡುಗಿನ ತಂದು ಮದುವೆ ಮಾಡಕತ್ತೀರಲ್ಲ, ನೀವೇ ಬರ್ತೀರಾ ನಮ್ಮಮ್ಮನ ಹತ್ರ, ತಿಳ್ಕೊಳ್ಳಿ. ಅಯ್ಯೋ ಕಂಡಿ ನೀವು ಹೋಗಿ ಮನೆ ಬಿಟ್ಟು ಹೋಗ್ತಾ ಇರಿ, ನಿನ್ಯಾರು ಏನಿಲ್ಲ ಇಟ್ಕೊಂಡಿಲ್ಲ, ಹೋಗ್ರಿ. ನಿಮ್ಮ ಅಮ್ಮನ್ ತಾವು ಏನು ತಿಂತೀರ ನಾನು ನೋಡ್ತೀನಿ. ಅವಳೇನು ದುಡ್ಡು ಸಾಕುವಂಗ ಅವಳೆ. ನಮ್ಮಮ್ಮ ದುಡಿದಾರ ಇರ್ಬೋದು ಕಣಜ್ಜಿ, ಇನ್ನೊಂದು ಮೂರು ವರ್ಷ ಹೋದ್ರೆ ನಾನೇ ದುಡಿಯಕ್ಕೆ ಹೋಯ್ತೀನಿ. ಎಲ್ಲಾರು ಬೇಕು ಗಂಧದ ಕಡ್ಡಿ ಫ್ಯಾಕ್ಟ್ರಿಗೆ, ಗಂಧದ ಕಡ್ಡಿ ಫ್ಯಾಕ್ಟ್ರಿಲಿ ಮಾಡ್ಬಿಟ್ಟು ಆಮೇಲೆ ನಾನು ಕಾಲೇಜ್ಗೆ ಹೋಯ್ತೀನಿ. ನಮ್ಮ ಅಮ್ಮನ ಸಾಕಳ ನನಗೆ ಗೊತ್ತೈತಿ, ನೀವು ಮಾತಾಡಕ್ಕೆ ಹೋಗ್ಬೇಡಿ. ಹಾ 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 ಹದಿನೈದು ವರ್ಷ ತುಂಬಿಲ್ಲ, ಏನು ನಾಟಕ ಮಾಡ್ತೀಯ ಆಗ್ಲಿ? ಎಷ್ಟೈತಿ ದೌಲತ್ತ ನಿಂಗ? ಜೈ ರೋಹಿಣಿ ಸುಮ್ಮನಿರವ, ನಡೀರಿ ಅಣ್ಣ, ಹೋಗೋಣ ನಡಿಯೋಣ.
ಹ್ಞೂನಮ್ಮ, ಕರ್ಕೊಂಡು ಹೋಗ್ತೀನಿ, ನಾನೇನು ಇಲ್ಲಿ ಬಿಟ್ಟೋಗಲ್ಲ, ನಾನು ಕರ್ಕೊಂಡು ಹೋಗೋಕ್ಕೆ ಬಂದಿರೋದು.
ಟಿ ವಿ ಪೇಷಂಟ್ ಇದ್ದಂಗಿದ್ದಿ ನೀನೇ, ಇವತ್ತು ನಾಳೆಗೆ ಅನ್ನಂಗಿದ್ದಿ. ನಿನ್ನ ಮಕ್ಳಿಗೆ ಇಟ್ಟಾಕಿಲ್ಲ, ಇನ್ನು ನನ್ನ ನಿನ್ನ ತಂಗಿ ಮಕ್ಳಿಗೆ ಏನು ಇಟ್ಟಾಕಿಯೋ?
ನಾ ಟಿ ವಿ ಪೇಷಂಟೇ ಆಗಿರ್ಬೋದು, ನಾನೇನು ಸ್ವಂತ ರೊಕ್ಕ ದುಡಿಯಲ್ಲ ಅಂತ ಹೇಳಕತ್ತಿಲ್ಲ. ನನ್ನ ಮೊಮ್ಮಕ್ಳಿಗೆ, ನನ್ನ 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 ತಂಗಿ ಮಕ್ಳಿಗೆ ಏನು ಮಾಡ್ಬೇಕು ನಾನು ಆಗಲೇ ಮಾಡಿರ್ತೀನಿ. ನಾನು ಚೆನ್ನಾಗಿದ್ದಂಗಿಯೇ ಇವಾಗೇನೋ ಸಣ್ಣಕ್ಕಾಗ್ಬಿಟ್ಟಿವ್ನಿ ಅಂದ್ರ ಅಂಥದಿಂದಾಗ ನನ್ನ ತಂಗಿ ಮಕ್ಳಿಗೆ ನಾನು ಕೈ ಬಿಟ್ಬಿಟ್ಟಿಲ್ಲ. ನನ್ನ ತಂಗಿ ಮಕ್ಳು ನನ್ಗೆ ಹೆಚ್ಚು, ಸರಿನಾ? ಇವಾಗ ನೀವೇನು ದುರಂಕಾರದಲ್ಲಿ ಆಡ್ತಿದ್ದೀರಾ, ನಾಳೆ ದಿನ ನಮ್ಮನೆ ಬಾಗ್ಲಲ್ಲಿ ಬಂದು ಹೋಗೋರಿಬೇಕು ನೀವು. ಆ ಥರ ಬಂದೇ ಬರುತ್ತೆ ಈ ಪರಿಸ್ಥಿತಿ, ನೋಡ್ಕೊಳ್ಳಿ.
ಅಯ್ಯೋ ನಿನ್ನ ತಂಗಿನ ನಮ್ಮನೆ ಬಾಗ್ಲು ಬರ್ತಾಳೆ, ಹೋಗಪ್ಪ ಕಂಡೀನಿ.
ಯಪ್ಪ, ನಮ್ಮಮ್ಮಂಗೆ ಇಷ್ಟೊಂದು ಬೈತಾರ ನಮ್ಮಜ್ಜಿ. ನಮ್ಮಜ್ಜಿ ಈ ಥರ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ. ನಮ್ಮಮ್ಮನ ಹತ್ರ ನಾವು ರೊಕ್ಕ ಇಸ್ಕೊಂತಿದ್ದೋ, ಎಲ್ಲ ಮಾಡ್ತಿದ್ದೋ. ನಮ್ಮಮ್ಮನ ಚೆನ್ನಾಗಿ ನೋಡ್ಕೊಬೇಕಪ್ಪ ಇನ್ಮೇಲೆ. ಏನಮ್ಮ ಟಿ ವಿ ಪೇಷಂಟ್ ನಮ್ಮ ತಕೊಂಡ್ಬಿಟ್ಟವನೇ ಹುಡಿಕೊಂಡು ಏನಂತ
ನೋಡ್ಲಾ ರೆಡ್ಡಿ, ನಿಮ್ಮ ಮಗ ಜನಾರ್ದನನುವೆ ಜೈರೋಹಿಣಿನುವೆ ಮತ್ತು ಅಲ್ಲೊಬ್ಳವಳಲ್ಲ ವರಲಕ್ಷ್ಮಿ, ಎಲ್ಲಾರ್ನೂ ಕರ್ಕೊಂಡು ಹೋಯ್ತಾಳಂತೆ, ಅಲ್ಲೇ ಇಟ್ಕೊಂತಾಳಂತೆ, ನಮ್ಮನೆ ಕಳ್ಸಕ್ಕಿಲ್ವಂತೆ ಇವರು. ಕರ್ಕೊಂಡೋದ್ರೆ ಕರ್ಕೊಂಡು ಹೋಯ್ತಾರೆ ಬಿಡ್ಲೆ, ನೇಹಂಗೆ ಒಂದೆರಡು ಮಕ್ಳಾದ್ರೆ ಅವೇ ಬೇಸಿರ್ತಾವ.
ಏ ಹೋದ್ರೋಗ್ಲಿ ಬಿಡಮ್ಮ, ನಾನು ತಲೆಗೆ ಹಚ್ಕೊಂಡಿಲ್ಲ. ಹೋದ್ರು ಈ ಥರ ನಂಗೆ ಜೊತೆ ನನ್ನ ನೇಹ ಇದ್ರೆ ಸಾಕು. ಹೋಗನು, ಅವಳೇ ಅಡುಗೆ ಮಾಡಿ ಹಾಕ್ತಾಳ, ಬಡಿಸ್ತಾಳ, ನನ್ಗ ನಿನ್ಗ ಇಬ್ರಿಗೆಲ್ಲ ಬೇಸ್ ನೋಡ್ಕೊಂತಾಳ, ಹೋಗನು.
ಕೇಳಿಸ್ಕೊಂಡ್ರಲ್ಲ ಮಾತು, ಇನ್ನೇನೈತೆ, ಹೋಗ್ತಾ ಇರ್ಬೋದು. ನಮ್ಮ ಮನೆ ಸೊಸೆ ಯಾವತ್ತಿದ್ರು ನೇಹನಿಯೇ. ನಾವು ತೀರ್ಮಾನ ತಕೊಂಡಾಯ್ತು, ಇನ್ಯಾವತ್ತು ನಮ್ಮ ಮನೆ ಬಾಗ್ಲು ಕಾಲಿಡಕ್ಕೂಡ್ದು ನೀವು. ಏ ಏನ್ ಅಷ್ಟೊತ್ತಿಂದ ನಿಮ್ಮ ಮನೆ ಕಾಲಿಡಬಾರ್ದು ಕಾಲಿಡಬಾರ್ದು ಅಂತೀಯಲ್ಲ? ಹಾ, ನನಗೂ ಮಕ್ಳವ, ನಾನೇ ಮೊದಲನೇ ಹೆಂಡ್ರು, ನಾನು ಹೆಂಗ್ ತಕೊಬೇಕು, ದೂರ ಇತ್ಕೊಂಡ್ ಹೆಂಗ್ ತಗೋಬೇಕನ್ನೋದು ನನಗೂ ಗೊತ್ತೈತಿ. ನೀ ನಿಮ್ಮ ಅಪ್ಪ ಕೊಟ್ಟಿದ್ರೆ ಮಾರ್ಲೇ, ನಾನು ನಮ್ಮ ಅಪ್ಪನ್ ಕೊಟ್ಟಿದ್ರೆ ನಾನು ತಗೊಳ್ಳೋದು ನನಗೆ ಗೊತ್ತೈತಿ. ನನ್ನ ಮಕ್ಳುಗ ನೋಡಕತ್ತಾನೆ ಅಷ್ಟೊತ್ತಿಂದ ನೀ ಏನು ಅವನ ಮಗನ ಸೇರ್ಕೊಂಡು ಏನು ಮಾತಾಡಕತ್ತಿರೋದು?
ಅದೆಲ್ಲಿ ಕೋರ್ಟಾಗ ಕೇಸ್ ಹಾಕ್ತಕ್ಕಂತ ತಕೋಗೆ ತಕೋಗಂತ ಹೇಳಿದ್ದು. ಇದು ನಿಮ್ಮ ತಾತನೇನಲ್ಲ, ನಿಮ್ಮ ತಾತ ನಮ್ಮ ತಾತರದಲ್ಲ, ಪಿತ್ರಾರ್ಜಿತ ಆಸ್ತಿ ಅಲ್ಲ ಇದು.
ಅಯ್ಯೋ ಕಗ್ಗುದೆ, ನಂಗೇನು ತಿಳ್ಕೊಂಡಿಲ್ಲ ಅಂತ ಮಾತಾಡಕ್ ಬರ್ಬೇಡ. ನಮ್ಮ ಅವನ ಹೆಸ್ರಾಗ ಅವ್ರ ಅಪ್ಪನ ಹೆಸ್ರಾಗ ಏನಿತ್ತು ಅಂತ ನನಗೂ ಗೊತ್ತೈತಿ. ಮನೆ ಎಲ್ಲ ಅವ್ರ ಹೆಸ್ರಾಗ ಇರೋದು, ಇನ್ನ ನಿನ್ನ ಹೆಸ್ರು ಮಾಡ್ಸ್ಕೊಳಕ್ಕೆ ಆಗಿಲ್ಲ, ಮೊಮ್ಮಕ್ಳ ಹೆಸ್ರು ಬರ್ತಾವ ಅಂತ ಗೊತ್ತೈತಿ. ಅದ್ ಹೆಂಗ್ ನಿನ್ನ ಹೆಸ್ರು ಮಾಡಿಸ್ಕೊಂಡು ನಿಮ್ಮ ಅಪ್ಪಂಗೆ ನಾನು ಇಟ್ಟಿದ್ರ ಮಾಡ್ಸ್ಕ, ನಾ ತಲೆಗೆ ಹೆಚ್ಕೊಳಕಿಲ್ಲ. ನನ್ನ ಮಕ್ಳಿಗೆ ನಾನು ಮಾಡಿಸ್ಕೊಳ್ಳೋದು ನನಗೆ ಗೊತ್ತೈತಿ, ದೂರ ಇತ್ಕೊಂಡ ಮಾಡಿಸ್ಕೊಂತೀನಿ. ನೀವೇ ನಮ್ಮ ಕಾಲ್ ಬರ್ಬೇಕು ನೋಡ್ಕೊಂತ ಇರ್ರಿ.
ಅಮ್ಮ, ಈ ಲೌಡಿ ಇಷ್ಟು ಮಾತಾಡಕತ್ತಾಳ ಅಂದ್ರೆ ಮನೆಯಿಂದ ಹೊರ್ಗ್ ಹಾಕು ಮೊದ್ಲು. ಹಾಕು ಅಂತ ಹೇಳಿದ್ದು. ಏನ್ ಮಾತಾಡ್ತಾಳ ಜಗತ್ತಲ್ಲಿ, ಗಂಡ ಅನ್ನೋದಿಷ್ಟು ಮರ್ಯಾದೆ ಇಲ್ಲಲ್ಲ.
ನಿಂಗಾಯ್ತಪ್ಪ, ನಿಂಗಾಯ್ತಾ ಅಂತ ಹೇಳಕತ್ತಿರೋದು. ಮಕ್ಳಂತ ಇಷ್ಟು ಮರ್ಯಾದೆ ಆಯ್ತಾ? ಅಯ್ಯಮ್ಮ ಕೇಳಿದ್ರೆ ಐನೂರು ರೂಪಾಯಿ ಕೊಟ್ಟು ಕಳಿಸ್ತೆ, ಎರಡು ಸಾವಿರ ರೂಪಾಯಿ ಕೊಟ್ಟೆ. ನಾನು ಕೇಳಿದ್ರೆ ಕಪಾಲ್ ಕುಡಿತೀಯಾ? ಬರೀ ಐದು ರೂಪಾಯಿ ಕೇಳಿದ್ರೆ ನೀನ್ಯಾವ ಸೀಮೆ ಅಪ್ಪನಯ್ಯ? ನಿನ್ಗಿಂತ ನನ್ನ ನಮ್ಮಮ್ಮನ ಎಷ್ಟೋ ಬೇಲು. ಕೇಳ್ದಾಗೆಲ್ಲ ಏನು ಚೆನ್ನಾಗಿ ಎಲ್ಲ ನೋಡ್ಕೊಂಡು ಬುಕ್ ತಾವಿಂದ ಪ್ರತಿಯೊಂದು ತಕೊಟ್ಟೋಳೆ. ನಿನ್ಗಿರೋ ದುರಂಕರಕ್ಕ ನೀನ್ ನಮ್ಮಮ್ಮನ ಕಾಲದ ಬಂದೇ ಬರ್ತೀಯ ನೋಡಪ್ಪ.
ಅಯ್ಯೋ, ಅವಂಗಿಲ್ದಿರೋದವಳತ್ತ ನಿಮ್ಗಿರೋದು. ಬಂದೇ ಬರ್ತೀರಿ ಹೋಗ್ರೆ. ಅಯ್ಯೋ, ನಾನೇನ್ ತಲೆನೇ ಕೆಡ್ಸ್ಕೊಳಲ್ಲ, ನನ್ ಗುಟ್ಟ ಇಲ್ಲ ನನ್ನ ಮಕ್ಳು ಅಂತ ತಿಳ್ಕೊಂತೀನಿ, ಹೋಗು. ಏ ಜಯಮ್ಮ, ಇಲ್ಲೇನೈತಿ ಮಾತಾಡ್ಕೊಂಡ್ ನಿಂದ್ರಕ್ಕ ನಡಿ. ಯಾವ ನಾಯಿಗಳ ಹತ್ರ ನೀ ಏನ್ ಮಾತಾಡ್ಕೊಂಡ್ ನಿಂದ್ರತಿ? ನಾನ್ ನಿನ್ನ ಸಕಳದ್ ನನಗೆ ಗೊತ್ತೈತಿ, ನಡಿ. ಹ್ಞೂ, ಹೋಗು ಹೋಗು. ಅಣ್ಣ ನೀನಾದ್ರೂ ಅದಕ್ಕೆ ನೀನ್ ನೋಡಲ್ಲ ತಿಳ್ಕೊ. ಒಂದಲ್ಲ ಒಂದ್ ಜಗಳಕ್ಕೆ ಆಡ್ಕೊಂಡ್ ಬಂದೇ ಬರ್ತಿ.
ಹ್ಞೂ, ಬರ್ತೀನ ಬಿಡ್ತೀನ, ನೀನೇ ನನ್ನ ಕಾಲ್ದಸಿಗೆ ಬರ್ತೀಯಾ ಗೊತ್ತಾಗ್ತಾವ. ನಾನು ನನ್ನ ಮಕ್ಳನ್ನೇನೋ ಕೈ ಬಿಟ್ಬಿಡಕ್ಕಿಲ್ಲ, ನೋಡ್ತೀರ ಹಂಗಿ. ಏ ಬರ್ರಮ್ಮ ಹೋಗಮ್ಮ. ಏ ಪಾಪ ಜನಾರ್ದನ ಬವ್ವ ಹೋಮ.
ಸರಿ ನಡಿ ಮಮ್ಮಿ, ಹೋಗೋಣ. ಮೊದ್ಲು ಯಾವ್ದು ಬೇಕಾಗಿಲ್ಲ, ಯಾರ ಮನೇನೂ ಬೇಕಾಗಿಲ್ಲ, ನಿನ್ಗ ಅವಮಾನ ಆಗೋ ಕಡೆ ನಾವ್ ಇರಲ್ಲ.
ಅಲ್ಲ ನೋಡ್ದೇನ್ಲ ಪಾಪ ಮಕ್ಳನ್ನ ಕರ್ಕೊಂಡು ಹೆಂಗ್ ಹೋಗಕತ್ತಾಳ ಲೌಡಿ. ಹಾ, ಇಷ್ಟು ಮಾತಾಡೋದ್ ಕಲ್ತ್ಬಿಟ್ಟವಳ. ಏನ್ ಮಾವ ಶನಿಗಳೆಲ್ಲ ಮನೆ ಬಿಟ್ಟು ಹೋಗಕತ್ತಾವ?
ಹೋದ್ರೋಗ್ತಾವ್ ಬಿಡು ನೇಹ, ನಿನ್ಗೆ ಒಂದ್ ಮಗು ಆದ್ರೆ ಈ ಮನೆ ವಾರಸ್ತಾರ ಐತನ. ನೀನೇ ಚೆನ್ನಾಗಿರುವಂತ ಈ ಮನೆಯಾಗ ಎಲ್ಲವಕ್ಕೂ ಋಣ ಬೇಕಲ್ಲ.
ಹೂನಮ್ಮ, ಯಾವತ್ತಿದ್ರೆ ಈ ಮನೆ ಸೊಸೆ ಮಹಾರಾಣಿ ಎಲ್ಲ ನೀನೆ. ಮದುವೆ ಆಗೋದು ನಾಳಿದ್ದು ಅಂದ್ಬಿಟ್ಟು ನಿನ್ಗೆಲ್ಲ ಬರ್ಕೊಟ್ಬಿಡ್ತೀವಿ. ಈ ಮನೆ ಜವಾಬ್ದಾರಿ ಎಲ್ಲ ನಿಂದಿಯೇ. ಇನ್ಮ್ಯಾಗ ನನ್ನ ನನ್ನ ಮಗನ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದೆ. ಒಯ್ಯಾರ್ತಳ ಅದು ಹೆಂಗ್ ಮಾಡ್ಕೊಡ್ತೀನಿ ನಾನು ನೋಡ್ತೀನಿ. ನಿನ್ನ ಸೊಸೆ ಕೈಲಿ ಅದೇನು ಮಾಡಿಸ್ಕೊಂಡು ಇಕ್ಕಿಸ್ಕೊಂಡು ಉಣ್ತಿ. ನಾನು ಕಾಲ್ದಾಸಿಗೆ ಬರಲೇಬೇಕು. ಮದುವೆ ಆಯ್ತಾಳ ನೋಡುವೆ ಇರೋಳು ನಿನ್ನ. ಮೂರು ಮೂರು ದಿನ ನನಗೆ ಬರ್ಕೊಡ್ತೀಯಲ್ಲ, ನಿನ್ನ ಹೆಂಗ ಮೂರು ದಿನ ಕೀಚ್ಕಾಕ್ತಾಳ ನೋಡುವೆ ಇರು.
ಯಾವ ನಾಯಿಗಳು ಹೋಗ್ಬೇಕಾರೆ ನಿನ್ ಮಾತ್ ಕೇಳಿ ನಿಂತ್ಕೊಂಡ್ ನೋಡ್ಕೊಂಡ್ ಅಲ್ಲಿ ಕಿರಿಯ ಕಡಿತಾವ, ಅಲ್ಲ ಮಸಿತಾವ.
ಅಯ್ಯೋ ಬಿಡು ಮಾಮ, ನಾಯಿಗಳು ಏನಿದ್ರು ನಾಯಿಗಳು ರೋಡಲ್ಲಿ ಮಾತಾಡ್ಕೊಂಡು ಹೋಗ್ತವೆ. ಮನೆ ಮನೆ ಮುಂದೆ ಬಂದು ಬೊಗಳಿದ್ರೆ ಸರಿಯಾಗಿ ಬೀಳ್ತವೆ, ಬಿಸ್ಕೆಟ್ ಹಾಕಲ್ಲ ಅನ್ನೋದು ಗೊತ್ತಲ್ಲ, ಹೋಗ್ತಾವೆ ಬಿಡು. ನಡಿ ಮಮ್ಮಿ, ನಾವು ನಾಯಿ ಅವ್ರ ನಾಯಿ ಗೊತ್ತಾಗ್ತವೆ. ಅಜ್ಜಿದು ಇಷ್ಟೊಂದು ದುರಂಕಾರ ಐತೆ ಅಂತ ಗೊತ್ತಿದ್ದಿಲ್ಲ, ನಮ್ಮ ಕಾಲ್ದಾಸಿಗೆ ಬರ್ದೇ ಬರ್ತಾಳೆ ನಡಿ ಮಮ್ಮಿ.
ಹೌದು ಅಮ್ಮ, ನಾವೇನ್ ನಿಮ್ ಕೈ ಬಿಟ್ಬಿಡಕ್ಕಿಲ್ಲ. ನೀನ್ ನನ್ಗೆ ಒಳ್ಳೆ ಬುದ್ಧಿನೇ ಕಲ್ಸಿ. ನಾನು ದುಡ್ದಾಗ ನಾನುವೇ ಎಲ್ಲಾರುವೆ ಕೋಸ್ ಕಡಿಯಕ ಅದು ಇದು ಮಾಡಕ್ ಹೋಗ್ತೀನಿ, ಇಲ್ಲಾಂದ್ರೆ ಮೆಣಸಿನ್ಕಾಯಿಗ ಕಳೆ ಹೊಡಿಯಕ ಮಾಡಾಕ ಹೋಗ್ತೀನಿ. ನನಗೂ ರೊಕ್ಕ ಕೊಡ್ತಾರ, ನೂರು ರೂಪಾಯಿ ಕೊಡ್ಲಿ, ನಾನು ನಿನ್ ಸಾಕ್ತೀನಿ ನಡಿ ಮಮ್ಮಿ. ನೋಡ್ದ ಜಯಮ್ಮ, ನನ್ಗ ನೀನಾಗ್ಲಿಲ್ಲ ಅಂದ್ರೆ ಇನ್ಯಾರಣ ಅಂತೀಯಲ್ಲ, ನಿನ್ ಮಕ್ಳ ನಿಂಗ ಆಗಕತ್ತಾವ. ಆ ನನ್ ಮಗ ಏನ್ ದುರಂಕಾರದಲ್ಲಿ ಆಡ್ತಾನ, ಅವನು ಕೊಬ್ಬೆಲ್ಲ ಇಳ್ದ ಮ್ಯಾಗ ಅವರೇ ಬರ್ತಾರ ನಡಿ. ಲಕ್ಷ್ಮಕ್ಕ ಹೇಳ್ದಂಗ್ ಸರಿಯಾಗೈತಿ.
ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ವಿಧಿಯಾಟ ಬಲ್ಲೋರ್ ಯಾರಯ್ಯ. Thank you so much ಮಮ್ಮ. ಈ ಮನೆ ಎಲ್ಲ ನನ್ನ ಹೆಸ್ರಿಗೆ ಮಾಡ್ಕೊಟ್ಬಿಡು. ಆಮೇಲೆ ಜಯಮ್ಮ ಏನು ಮಾಡಿದ್ರು ಆಗಲ್ಲ, ನೋಡ್ಕೊತಾ ಇರು. ಅಯ್ಯೋ ನೀನು ಇದ್ರ ಬಗ್ಗೆ ಚಿಂತೆ ಮಾಡಬೇಡ ಮನೆ. ಈ ಮನೆ ಜಮೀನೆಲ್ಲ ನಿಂದಿಯೇ. ನೀನು ಹೆಂಗ್ ಬೇಕು ರಾಣಿ ಥರ ಇರು, ನಿನ್ಗೆ ಇಷ್ಟು ಬಂದು ಬಟ್ಟೆ ಹಾಕೊಂತರ ಇರು.
ಹ್ಞೂ ಸರಿ ಮಾಮ, ನೀನು ಹೇಳ್ದಂಗೆ ಆಗಲಿ.
ಏನೋ ರೆಡ್ಡಿ, ನಿಮ್ಮ ಮದುವೆ ಆದ ಹುಡುಗಿ ಜೊತೆ ಇಷ್ಟೊಂದು ಖುಷಿ ಖುಷಿಯಾಗಿ ನಿಂತ್ಕೊಂಡ್ಬಿಟ್ಟು ಏನ್ ವಿಚಾರ? ಅಯ್ಯೋ, ಇನ್ನೇನ್ಲ ಐತಿ, ಇನ್ನೊಂದ್ ಹದಿನೈದು ದಿನಕ್ಕೆ ನಂದು ಅವಳ್ದು ಮದುವೆ ಫಿಕ್ಸ್ ಆಗೈತಿ ಕಣ್ಲೇ. ಮದ್ವೆ ಆಗ್ಬಿಡೋದೆ ನಮ್ಮ ಅತ್ತೆ ಮಗಳನ್ನ. ಹಂಗೇನಾ, ಸುಮ್ಮನೆ ಮಾಡ್ಕೊಂಬಿಡು. ಆ, ಮತ್ತೆ ಹುಡುಗಿಗೆ ಏನು ಒಡವೆ ಮಾಡ್ಸಕತ್ತೀರಿ? ಹ್ಞೂ ಕಣ್ಲೆ, ಮಾಡ್ಕೊಂತೀನಿ. ಇಂಥ ಒಳ್ಳೆ ಹುಡುಗಿನ ಯಾರು ಬಿಟ್ಬಿಡ್ತಾರ? ನನ್ನ ಮಕ್ಳನ್ನ ಚೆನ್ನಾಗಿ ನೋಡ್ಕೊಂತಾರೆ ಅನ್ಕೊಂತಿದ್ದಿ, ಅವಳೇ ಕರ್ಕೊಂಡು ಹೋದ್ಲು ಅವ್ರ ಮಕ್ಳನ್ನ. ಇನ್ನೇನು ನಮ್ಗಾಗವರ್ಗು, ನಮ್ಗಾದ್ಮ್ಯಾಗ ಇವ್ರದ್ದೇನು ಚಿಂತಿಲ್ಲ ತಕ, ಸುಮ್ಮನೆ ಅವ್ರೇ ಸೈಡ್ ಹೋಯ್ತಾರ. ಒಂದ್ ಮೂರ್ ತಲ ಬಂಗಾರ ಮಾಡಿಸ್ತೀವಿ, ಮತ್ತ ಒಂದ್ ಲಕ್ಷ ರೂಪಾಯಿ ಅವಳ ಬ್ಯಾಂಕ್ ಆಗಿರ್ತೀವಿ, ಮುಂದೆ ಯಾವ್ದಾರು ಯೂಸ್ ಆಗ್ತಾವ. ಹ್ಞೂ ಮಚ್ಚಿ, ನಿನ್ಗೆಲ್ಲ ಮಚ್ಚ ಐತಿ, ಅದಕ್ಕೆ ಒಳ್ಳೊಳ್ಳೆ ಹುಡುಗಿರೇ ಸಿಗ್ತಾರ. ಮೊದಲು ಜಯಂ ಸಿಕ್ಕಿದ್ಲು, ಇವಾಗ ನೋಡ್ದ ಇವಳು ಸಿಕ್ಕಾಳ. ಆಲ್ the best ಮಚ್ಚಿ. ಬಿಡ್ಲೆ, ನಿನ್ಗೇನ್ ಗೊತ್ತೈತಿ? ನೀನ್ ಹೇಳ್ದಂಗ ಆಗ್ತೈತಿ ಎಲ್ಲ. ನೇಹನ್ ಮದ್ವೆ ಆಗಂತ ಹೇಳ್ದೋಣ ನೀನು, ಐಡಿಯಾ ಕೊಟ್ಟ ನೀನು, ಇಂಥವೆಲ್ಲ ಆದಾಗ ಚಂದ ಇರ್ತೈತಿ ತಕ. ಇದಕ್ಕೆಲ್ಲ ಕಾರಣ ನೀನೇ ಕಣ್ಣೇಹ. ನೀನ್ ನಮ್ಮ ಮನ್ಯಾಗ ಬಂದ್ಮ್ಯಾಗಿ ಎಲ್ಲ ಒಳ್ಳೇದಾಗೈತಿ. ಹಿಂಗನ ಜೊತೆಗಿರೋ, ಸರಿಯೇನಾ?
Don't worry ಮಾಮ, ನಾನಂತೂ ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ, ನಿನ್ನ ಜೊತೆ ಯಾವಾಗಲೂ ಹೀಗೆ ಇರ್ತೀನಿ. I love you so much ಮಾಮ.
ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟು ಇಂಗ್ಲೀಷ್ ಎಷ್ಟು ಚಂದ ಮಾತಾಡ್ತೀನಿ. ಹಾ, ನನ್ ಬೊಂಬೆ ನೀನು. ಹಿಂಗೆ ಇರು ನನ್ನ ಜೊತೆ ಯಾವಾಗ್ಲೂ.
ರತ್ನಕ, ರತ್ನಕ ಬಾ. ಓ, ಕಂಟಿ, ಆ, ರೆಡ್ಡಿ, ನೀವು ಮಾತಾಡ್ತೀರ್ರಿ ನೀವು ಮೂರು ಜನ. ನಾನು ಹೊರ್ಗೋಗಿ ಬರ್ತೀನಿ, ಯಾರೋ ಹೋಗಕತ್ತಾರ ಏನೋ ಸಂಘದ ಲೋನ್ ಕಟ್ಕಿಟ್ಟಬೇಕೇನೋ, ಹೋಗಿ ಬರ್ತೀನಿ ಇರ.
ಹ್ಞೂ ಸರಿ ಕಣಂಟಿ, ಹೋಗಿ ಬನ್ನಿ, ಹೋಗಿ ಹೋಗಿ. ಸರಿ ರೆಡ್ಡಿ, ಕೆಲ್ಸಕ್ಕೆ ಬರಕಿಲ್ಲೇನಾ? ಹೋಗು, ಚಟ್ನ ಬರೋಗು. ಹ್ಞೂ ಸರಿ ಕಣ್ಲೆ, ಇರು, ಮುಖ ತೊಳೆದು ರೆಡಿ ಆಗ್ಬರ್ತೀನಿ. ಇಲ್ಲೇ ಮಾತಾಡ್ಕಂತ ಇರು. ನೇಹ ಏನು ಚೆನ್ನಾಗಿ ಮಾತಾಡ್ತಾಳ, ಇಲ್ಲೇ ಇರು, ಸರಿ ಏನಾ? ಹ್ಞೂ ಸರಿ ಸರಿ, ಹೋಗಿ ಬರೋಗು ಬೇಗ. ನಾನೇನು ಮಾತಾಡಲ್ಲ, ಇಲ್ಲಿ ಕುಂತಿರ್ತೀನಿ. ನನ್ನ ಹುಡುಗಿರ್ ಜೊತೆ ಮಾತಾಡೋಕೆ ಅಭ್ಯಾಸ ಇಲ್ಲ ಅಂತ ಗೊತ್ತಲ್ಲ, ಹೋಗಿ ಬರೋಗು.
ಆಹಾಹಾ, ಭಾರಿ ಕಳ್ಳಿದಿ. ನನ್ನ ಜೊತೆ ಎಲ್ಲ ಮಾತಾಡಿ ಮುಟ್ಟಿ ಮಾಡಿ ಇವಾಗ ಮಾತಾಡಲ್ಲ ಅಂತ ಹೇಳ್ತೀಯಾ ಚಂಗ್ಲು?
ಸರಿ ನೇಹ, ಇಲ್ಲೇ ಇರು, ನಾ ಬರ್ತೀನಿ, ಸರಿ ಏನಾ?
ಹ್ಞೂ ಸರಿ ಮಾಮ, ಆಯಿತು, ಇಲ್ಲೇ ನಿಂತಿರ್ತೀನಿ, ಬರೋಗು ಜಟ್ನ ಬರೋಗು.
ಅಲ್ಲ ಕಣೆ ನೇಹ, ಏನ್ ಪ್ಲಾನ್ ಮಾಡಿ ಓಡಿಸ್ಬಿಟ್ಟೆ ಅವಳನ್ನ. ಏನ್ ಚಂದುಳ್ಳಿ ಚೆಲುವೆ ನೀನು.
ಹ್ಞೂ ಕಂಟಿ, ಇದೆಲ್ಲ ನೀನು ಹೇಳ್ಕೊಟ್ರದಿ. ಮನೆಯೆಲ್ಲ ನನ್ನ ಹೆಸ್ರು ಮಾಡಿಸ್ಕೊಂತೀನಿ ನೋಡ್ಕೊ ಮೊದಲು. ಆಮ್ಯಾಗ ಜಯಮ್ಮನ ಬುಗ್ರಿ ಬುಗ್ರಿ ಸುತ್ತಿಸ್ದಂಗೆ ಆಡ್ಸೋದು.
ಹ್ಞೂ ಆಡ್ಸು ಆಡ್ಸು, ನಾನು ಜೊತೆಗೆ ನಿಂತ್ಕೊಂತೀನಿ, ತಲೆ ಕೆಡ್ಸ್ಕೊಬೇಡ.
ಅಯ್ಯೋ ಬಿಡು ಕಂಟಿ, ಯಾರು ಬಂದ್ಗಿಂದರು ನಾನೇನೋ ಪಕ್ಕ ನಿಂತಿದ್ರೆ ಒಂಥರ ಆಗುತ್ತೆ ಅಂತೇಳಿ ಈ ಕಡೆ ಬಂದ್ರೆ ನೀನು ಕೈನೇ ಹಿಡ್ಕೊಂಡಿಯ, ಬಿಡಪ್ಪ.
ಅಯ್ಯೋ, ನೀನ್ ನನ್ನವಳ ಕಣೇ. ಈ ಮನೇಲಿ ನಾನು ನೀನೆ ಬದುಕಬೇಕಾಗಿರೋದು. ಎಷ್ಟು ಚಂದ ಐತಲ್ಲ ಮನೆ ನಮ್ದಾದ್ರೂ, ನಮ್ಮ ಡಾಕ್ಟರ್ ಆಗಿದ್ರು ಎಂತ ಚಿಕ್ಕ ಮನೇಲಿ ಅವಳೆ, ನೀ ಎತ್ತು ನೀ ಎತ್ತು ಅಂದ್ಕೊಂಡು. ಆದ್ರೆ ನಾನು ನೋಡು ಎಂತ ದೊಡ್ಡ ಮನೆಗೆ ಗೆಸ್ಸಾಕಿನಿ.
ಹೌದು ಕಂಟಿ, ನೀನಿಲ್ಲ ಅಂದ್ರೆ ನಾನು ನಿಮ್ಮ ಮನೆ ರಾಣಿ ಆಯ್ತಿದ್ದಿಲ್ಲ. ನಮ್ಮ ಅಮ್ಮ ಕೇಳ್ ಕೇಳ್ದಂಗೆ ರೊಕ್ಕ ಕೊಡ್ತಿದ್ದಿಲ್ಲ ನನಗೆ.
ನೀನಂದ್ರೆ ನನಗಿಷ್ಟ, ನಿನ್ನ ನಗುವಂದ್ರೆ ನನಗಿಷ್ಟ.
ತು ಹೋಗು ಕಂಟಿ, ನೀನಂತೂ ಬಲೆ ಪೊಲಿ ಆಗ್ಬಿಟ್ಟಿಯ ಬಿಡಪ್ಪ. ಯಾರ್ಯಾರು ಬಂದ್ಗಿಂದರು ನೀನೇನೋಳೆ ಇದೇ ಥರ ಇರ್ತೀಯ ಬಿಡು.
ಏ ರೆಡಿ ಬಂದೆ, ರೆಡಿ ಬಂದೆ, ಹಿಂದಕ್ಕೆ ಹೋಗಿ ಹಿಂದಕ್ಕೆ ಹೋಗಿ, ಆ ಕಡೆ ತಿರ್ಕ ನಿಂತ್ಕೊಳ್ಳ, ಇಲ್ಲಿ ಕುಂದಿರ್ತೀನಿ, ಹೋಗು. ಹಾ ಹಾ, ನನ್ನ ಎಂಟ್ರು ಎಷ್ಟು ಒಳ್ಳೆಯವಳು. ನನ್ನ ಫ್ರೆಂಡ್ ಜೊತೆ ಮಾತಾಡ್ಬೇಕಾಗುತ್ತೆ ಅಂತ ನನ್ನ ಫ್ರೆಂಡ್ ಅಲ್ಲಿ ಕುಂತಾನ, ನನ್ನ ಎಂಟ್ರಾಗಳು ಇಲ್ಲಿ ಬಂದು ನಿಂತಾಳೆ. ಗೊಂಬೆ ಗೊಂಬೆ ಇದು.
ಏನ್ ಮಾಮ, ಬರ್ಬೇಕಾದ್ರೆ ಒಬ್ಬೊಬ್ಬನೇ ಮಾತಾಡ್ಕೊಂಡ್ ಬರ್ತಿದ್ಯಾ ಏನು?
ಹಾ, ಏನಿಲ್ಲ ನೇಹ, ನಿನ್ನಂತ ಹೆಂಡತಿ ಸಿಗಕ್ಕ ಎಷ್ಟು ಪುಣ್ಯ ಮಾಡಿದೆ ಅಂತ ಹೇಳಕತ್ತಿದ್ದೆ ಅಷ್ಟೇ. ನೀನ್ ನನ್ನ ಮನೆ ದೇವತೆ ಕಣವ.
ಅಯ್ಯೋ ಬಿಡು ಮಾಮ, ಹೋಗ್ಲಿ ಸಾಕು, ಬಾ ಹೋಗೋಣ.
ಹೊಲಕ್ಕೆ ಹೋಗ್ಬೇಕಂದಲ್ಲ, ನಾನು ಅಲ್ಲಿ ಬಾಗ್ಲು ಗಂಟೆ ಬಂದು ಬಾಯ್ ಮಾಡಿ ಬರ್ತೀನಿ ಬಾ.
ಹ್ಞೂ ಸರಿ ಬವ್ವ. ಓ ಕಂಟಿ, ಎದ್ ಬರ್ಲಿ. ಏನ್ ತಲೆ ಬಗ್ಸ್ಕೊಂಡ್ ಕುಂತಿರೋನ್? ಏನ್ ಕತೆ ಎತ್ತಂಗಿಲ್ಲ ಅನ್ಸುತ್ತಾ? ಹುಡುಗಿ ಹಿಡ್ಕೊಂಡ್ರೆ ಇಷ್ಟ ಹಚ್ಕೊಂಡ್ಬಿಟ್ರೆ ಇನ್ನೇನಿಲ್ಲ, ನಡಿ ಮತ್ತ. ನೀನೇನ ಬಿಡ್ಲಿ, ಹುಡುಗಿನ ಮದ್ವೆ ಆಗೋನು ಜೊತೆಗಿದ್ರೆ ನಡೀತಾವ. ನಾವ್ ಹಂಗೆಲ್ಲ ಇರಬಾರ್ದು, ಜನಗಳು ತಪ್ಪು ತಿಳ್ಕೊಂತಾರ, ಬಾ. ಅದಕ್ಕೆ ಕಣ ನೀನ್ ನನ್ಗೂ ನಮ್ ಚೂರಿಗೂ ಭಾಳ ಇಷ್ಟ ಆಗೋದು. ಎಷ್ಟು ಒಳ್ಳೆ ಬುದ್ಧಿ ಐತಿ ನೋಡ ನಿಂಗ. ಅಯ್ಯೋ, ನಿನ್ ಬುದ್ಧಿಗ ಎಲ್ಲಾರು ಫಿದಾ ಬಿಡ್ತಾರ್ಲೇ. ಸರಿ ಸರಿ ಬಪ್ಪ, ಹೋಗ್ಲಿ ಸಾಕು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.